ಮಂಡ್ಯ ನಗರಸಭೆಯ 32 ಮಂದಿ ಹೊರಗುತ್ತಿಗೆ ಪೌರಕಾರ್ಮಿಕರನ್ನು ನೇರ ವೇತನ ಪಾವತಿಗೆ ಒಳಪಡಿಸಲು ಪೌರಾಯುಕ್ತರಿಗೆ ಸೂಚನೆ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಡಾ ಕುಮಾರ ತಿಳಿಸಿದರು. ಹೊರಗುತ್ತಿಗೆ ಆಧಾರದಲ್ಲಿ ಪೌರಕಾರ್ಮಿಕ ವೃತ್ತಿ ನಿರ್ವಹಿಸುತ್ತಿರುವವರನ್ನು ನೇರ ಪಾವತಿಗೆ ಒಳಪಡಿಸಬೇಕು ಎಂಬ ಬೇಡಿಕೆಯ ಹಿನ್ನೆಲೆ ಚರ್ಚಿಸಿ ಅಧಿಕೃತ ತೀರ್ಮಾನ ಮಾಡಲಾಗಿದೆ ಎಂದು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಪೌರಕಾರ್ಮಿಕ ದಿನಾಚರಣೆ ಹಾಗೂ ಪೌರಕಾರ್ಮಿಕರಿಗೆ ಸನ್ಮಾನ ಸಮಾರಂಭದ ಅಧ್ಯಕ್ಷತೆ ಘೋಷಣೆ ಮಾಡಿದರು. ನಮ್ಮ ಮನಸ್ಸು ಸ್ವಚ್ಛವಾಗಿದ್ದರೆ ಮಾತ್ರ ಪರಿಸರ ಸ್ವಚ್ಛವಾಗಿರುತ್ತದೆ. ಪೌರಕಾರ್ಮಿಕರು ಸ್ವಚ್ಛ ಮನಸ್ಸುಳ್ಳವರು, ಆದ್ದರಿಂದಲೇ ನಮ್ಮ ಸುತ್ತಲಿನ ಪರಿಸರ ಸ್ವಚ್ಛವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೊಡಿ, ಒಳ್ಳೆಯ ಶಿಕ್ಷಣ ಕೊಡಿ. ಇವೆರಡು ಬಿಟ್ಟರೆ ನೀವೇನೂ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಯಾರು ಕೂಡ ನಿಮ್ಮ ಮಕ್ಕಳನ್ನ ಪೌರಕಾರನಾಗಿ ಮಾಡಬೇಕು, ಅವರು ಕೂಡ ನಂತರನೇ ಬಂದು ದುಡಿಬೇಕು, ನಗರಸಭೆಗೆ ಬರಬೇಕು ಅನ್ನುವಂಥ ಭಾವನೆಯನ್ನ ದಯವಿಟ್ಟು ಇಟ್ಕೋಬೇಡಿ. ನೀವೇನಾದ್ರೂ ಕೂಡ ನಂತರ ನನ್ನ ಮಗನೂ ಬರಲಿ ನನ್ನ ಹಿಂದೆ ಅಂತ ನೀವು ಬಯಸೋದಾದ್ರೆ ಅದು ನಿಜವಾಗ್ಲೂ ಕೂಡ ದೊಡ್ಡ ಅಪರಾಧ ಆಗುತ್ತೆ. ನೀವೇನ್ ಮಾಡ್ಬೇಕಂದ್ರೆ ನನ್ನ ಮಗ ನಂತರ ಆಗ್ಬಾರ್ದು ಅಂತೇಳಿ, ನನ್ನ ಮಗ ನಂತರ ಆಗ್ಬಾರ್ದು ಅಂತ ಬಯಸಿ ಅವನಿಗೆ ಒಳ್ಳೆ ಶಿಕ್ಷಣವನ್ನ ನೀವು ಕೊಡಬೇಕು. ಅದು ನನ್ನ ವಿನಂತಿ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಯಾವತ್ತೂ ಕೂಡ ಬೇರೆ ಎಲ್ಲ ವೃತ್ತಿಗಳಲ್ಲಿ ನೋಡ್ಬೋದು, ಒಬ್ಬ ಡಾಕ್ಟರ್ ಏನಂತ ಬಯಸ್ತಾನೆ ಅಂದ್ರೆ ತನ್ನ ಮಗ ನನ್ನಂತೆ ಆಗ್ಲಿ ಅಂತ ಬಯಸ್ತಾನೆ. ಒಬ್ಬ ಇಂಜಿನಿಯರ್ ಏನಂತ ಬಯಸ್ತಾನೆ ಅಂದ್ರೆ ನನ್ನ ಮಗ ನನ್ನಂತೆ ಆಗ್ಲಿ ಅಂತ ಬಯಸ್ತಾನೆ, ಅಂದ್ರೆ ಇಂಜಿನಿಯರ್ ಆಗ್ಲಿ ಅಂತ ಹೇಳಿ. ಒಬ್ಬ ಅಧಿಕಾರಿ, ನಮ್ಮಂತ ಅಧಿಕಾರಿಗಳು ಏನ್ ಬಯಸ್ತೀವಿ ನಾವು, ನಮ್ಮ ಮಕ್ಕಳನ್ನ ನಮ್ಮಂತೆ ಅವರು ಕೂಡ IAS ಅಧಿಕಾರಿ ಅಂತ ಬಯಸ್ತೇವೆ. ಆದ್ರೆ ನಮ್ಮಂತೆ ಆಗ್ಲಿ ಅಂತ ಬಯಸದೇ ಇರುವ ವೃತ್ತಿ ಯಾವುದು ಅಂತ ಹೇಳಿದ್ರೆ ಅದು ರೈತರು. ರೈತರು ಯಾರು ಕೂಡ ನನ್ನ ಮಗ ರೈತರಾಗ್ಲಿ ಅಂತ ಬಯಸೋದಿಲ್ಲ. ಹಾಗೆ ನಾನು ಹೇಳ್ತಾ ಇರೋದು, ನೀವು ಕೂಡ ಅಷ್ಟೇನೆ, ನೀವು ಕೂಡ ನಿಮ್ಮಂತೆ ನಿಮ್ಮ ಮಕ್ಕಳು ಆಗ್ಬಾರ್ದು ಅನ್ನೋದು ನೀವು ದಯವಿಟ್ಟು ಬಯಸಬೇಡಿ.
ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ಮಾತನಾಡಿ, ಪೌರಕಾರ್ಮಿಕರು ನಗರವನ್ನು ಸ್ವಚ್ಛವಾಗಿರಿಸುವ ಕಾರಣದಿಂದಲೇ ನಾವೆಲ್ಲ ಆರೋಗ್ಯವಾಗಿದ್ದೇವೆ. ಆರೋಗ್ಯಪೂರ್ಣ ಸಮಾಜ ನಿರ್ಮಿಸುವ ಪೌರಕಾರ್ಮಿಕರು ವೈಯಕ್ತಿಕ ಆರೋಗ್ಯದ ಕಡೆ ಗಮನಹರಿಸಬೇಕು. ನಿರಂತರವಾಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಸಮಸ್ಯೆ ಇದ್ದರೆ ಸೂಕ್ತ ಚಿಕಿತ್ಸೆ ಪಡೆಯಬೇಕು. ಈ ನಿಟ್ಟಿನಲ್ಲಿ ಕಡ್ಡಾಯವಾಗಿ ಆರೋಗ್ಯ ವಿಮೆ ಮಾಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಪೌರ ಕಾರ್ಮಿಕರು ಪ್ರತಿನಿತ್ಯ ನಮ್ಮ ಪರಿಸರ ಮತ್ತು ಸಮಾಜದ ಆರೋಗ್ಯವನ್ನು ಕಾಪಾಡುವುದರ ಜೊತೆಗೆ ತಮ್ಮ ಆರೋಗ್ಯದ ಕಡೆಗೂ ಹೆಚ್ಚಿನ ಗಮನವನ್ನು ನೀಡಬೇಕು. ನಗರಸಭೆಯಿಂದ ನೀಡುವ ಸುರಕ್ಷಾ ದಿರಸುಗಳನ್ನು ಅಳವಡಿಸಿಕೊಂಡು ಸ್ವಚ್ಛತೆ ಕೆಲಸದಲ್ಲಿ ತೊಡಗಬೇಕು. ಪೌರ ಕಾರ್ಮಿಕರು ಆರೋಗ್ಯ ದೃಷ್ಟಿಯಿಂದ ಪ್ರತಿ ವರ್ಷ ಆರೋಗ್ಯ ತಪಾಸಣೆಯನ್ನು ಮಾಡಿ ಚಿಕಿತ್ಸಾ ಮತ್ತು ಔಷಧೋಪಚಾರವನ್ನು ನೀಡಲಾಗುತ್ತದೆ. ಗೃಹಭಾಗ್ಯ ಯೋಜನೆ ಅಡಿಯಲ್ಲಿ ಮನೆಗಳನ್ನು ನಿರ್ಮಿಸಿ ನೀಡಲಾಗುತ್ತಿದೆ. ನಮ್ಮ ಅಧ್ಯಕ್ಷರು ಹೇಳಿದ್ರು ಪೌರ ಕಾರ್ಮಿಕರಿಗೆ ಸೌಲಭ್ಯ ಸವಲತ್ತು ಕೊಡ್ತಾ ಇಲ್ಲ ಅಂತ. ನಮ್ಮ ಶ್ರೀರಂಗಪಟ್ಟಣದ ಅಧ್ಯಕ್ಷರು ಈ ಆಲ್ರೆಡಿ 88 ಮನೆ ವಿತರಣೆ ಮಾಡಿ ಇನ್ನು 16 ಮನೆ ನಮ್ಮ ಪೌರ ಕಾರ್ಮಿಕರು ಕೊಡಬೇಕು ಇನ್ನು ಬಾಕಿ ಇದೆ, ಕೊಡ್ತಾ ಇದ್ದೀವಿ. ಮುಂದಿನ ಅಕ್ಟೋಬರ್ಗೆ ಗಾಂಧಿ ಜಯಂತಿ ಒಳಗೆ ಕೊಡ್ತೀವಿ ಅಂತ ನಮ್ಮ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ. ಗೃಹಭಾಗ್ಯ ಯೋಜನೆಗಳಲ್ಲಿ ಮನೆ ನಿರ್ಮಿಸಿ ನೀಡಲಾಗುತ್ತಿದೆ. ಪ್ರತಿ ವರ್ಷವೂ ಸಂಕಷ್ಟ ಪರಿಹಾರ ಭತ್ಯೆಯನ್ನು ನೀಡಲಾಗುತ್ತಿದೆ.
ಇದೇ ಸಂದರ್ಭದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ 11 ಮಂದಿ ಪೌರಕಾರ್ಮಿಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಏಳು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಇಂಡಿಯಾ ಸ್ವೀಟ್ ಹೌಸ್ನ ಮಂಡ್ಯ ವ್ಯವಸ್ಥಾಪಕ ಉಮೇಶ್ ಅವರು 400 ಮಂದಿ ಪೌರಕಾರ್ಮಿಕರಿಗೆ ಸಿಹಿ ಹಂಚಿ ಶುಭಾಶಯ ಕೋರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾವು ಇಂಡಿಯಾ ಸ್ವೀಟ್ ಹೌಸ್ ಕಡೆಯಿಂದ, ಸೊ ಇಂದು ಪೌರ ಕಾರ್ಮಿಕರ ದಿನಾಚರಣೆಯ ಸಂದರ್ಭವಾಗಿ, ಸೊ ನಮ್ಮ ಸ್ವೀಟ್ ಹೌಸ್ ಕಡೆಯಿಂದ ಎಲ್ಲ ಪೌರ ಕಾರ್ಮಿಕರಿಗೂ ಸಿಹಿ ಹಂಚಿ ಶುಭ ಹಾರೈಸುತ್ತಿದ್ದೇವೆ. ಸೊ ನಮ್ಮ ಇಂಡಿಯಾ ಸ್ವೀಟ್ ಹೌಸ್, ಸೊ ಈಗ ನಮ್ಮ ಒಂದು ಔಟ್ಲೆಟ್ ಮಂಡ್ಯದಲ್ಲಿ ವಿವಿ ರೋಡಲ್ಲಿ ಮಹಾವೀರ್ ಸರ್ಕಲ್ನಲ್ಲಿ ಓಪನ್ ಆಗಿದೆ. ಸೊ ತಮ್ಮೆಲ್ಲರಿಗೂ ದಸರಾ ಹಾಗೂ ದೀಪಾವಳಿಯ ಶುಭಾಶಯಗಳು ಕೋರುತ್ತಾ, ನಮ್ಮ ಔಟ್ಲೆಟ್ಗೆ ಒಮ್ಮೆ ಬಂದು ವಿಸಿಟ್ ಮಾಡಿ, ಹಾಗೆ ಸಿಹಿ ತಿಂಡಿಗಳನ್ನು ಟೇಸ್ಟ್ ಮಾಡಿ.
ಸಮಸ್ತ ಮಂಡ್ಯ ಜನತೆಗೆ ಪೌರ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ಇವತ್ತು ನಡೆದ ಮಂಡ್ಯದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಪೌರ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಎಲ್ಲ ಪೌರ ಕಾರ್ಮಿಕರು ನಾವು ಇಂಡಿಯಾ ಸ್ವೀಟ್ ಹೌಸ್ ಕಂಪನಿ ವತಿಯಿಂದ ಸ್ವೀಟನ್ನು ವಿತರಿಸಿ ಎಲ್ಲರಿಗೂ ಶುಭಾಶಯ ತಿಳಿಸಿದೆವು. ಅದೇ ಥರ ಮುಂದೆ ಬರುವ ದಸರಾ ಮತ್ತು ದೀಪಾವಳಿ ಹಬ್ಬ ಅಂಗವಾಗಿ ಮಂಡ್ಯದ ಎಲ್ಲ ಜನತೆಗೆ ನಮ್ಮ ಇಂಡಿಯಾ ಸ್ವೀಟ್ ಹೌಸ್ನ ಮಂಡ್ಯದಲ್ಲಿ ವಿವಿ ರೋಡಲ್ಲಿ ಒಂದು ಶಾಖೆ ಇದೆ. ಓಪನ್ ಆಗಿಬಿಟ್ಟು ಒಂದು ತಿಂಗಳಾಗಿದೆ. ಬಂದ್ಬಿಟ್ಟು ಎಲ್ಲ ವಿಧವಾದ ಸಿಹಿ ತಿಂಡಿ ತಿನಿಸುಗಳನ್ನು ಸವಿದು ದೀಪಾವಳಿ, ದಸರಾ ಹಬ್ಬಕ್ಕೆ ನೀವು ಪರ್ಚೇಸ್ ಮಾಡಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ಹಾಗೆ ನಮ್ಮ ಸ್ವೀಟ್ ಕಡೆ ಒಂದೇ ಪ್ರೀ ಬುಕ್ಕಿಂಗ್ ಆರ್ಡರಲ್ಲಿ 10% ಡಿಸ್ಕೌಂಟ್ ಆಗಿ ಪ್ರೀ ಬುಕ್ಕಿಂಗ್ ಮಾಡಿದವರಿಗೆ ವಿತ್ ಹೋಮ್ ಡೆಲಿವರಿ ಅವರ ಕಂಪನಿ ಅಂಗವಾಗಿ ಅವಕಾಶ ಕಲ್ಪಿಸಿಕೊಟ್ಟಿದೆ. ಧನ್ಯವಾದಗಳು, ಧನ್ಯವಾದಗಳು. ಬಂದು ಸ್ವೀಟ್ ಪರ್ಚೇಸ್ ಮಾಡಿ ಹೋಗಿ ಇಂಡಿಯಾ ಸ್ವೀಟ್ ಹೌಸ್ ವತಿಯಿಂದ.
ಕಾರ್ಯಕ್ರಮದಲ್ಲಿ ನಗರಸಭೆ ಪೌರಾಯುಕ್ತೆ ಪಂಪಶ್ರೀ, ಜಿಲ್ಲಾ ನಗರಾಭಿವೃದ್ಧಿ ಕೋಶಾಧಿಕಾರಿ ಟಿಎನ್ ನರಸಿಂಹಮೂರ್ತಿ, ಉಪಾಧ್ಯಕ್ಷ ಎಂಪಿ ಅರುಣ್ ಕುಮಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರವಿ, ಕರ್ನಾಟಕ ರಾಜ್ಯ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಎಂಬಿ ನಾಗಣ್ಣಗೌಡ ಸೇರಿದಂತೆ ನಗರಸಭೆಯ ಎಲ್ಲ ಸದಸ್ಯರು ಭಾಗವಹಿಸಿದ್ದರು.